ಪೊಲೀಸ್ ಸ್ಟೇಷನ್ ದಿನಾಂಕ ಏಳು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಒಂದು ಕೊಲೆ ಪ್ರಕರಣ ದಾಖಲಾಗಿದೆ ಈ ಕೊಲೆಯ ಪ್ರಕರಣದ ಸಾರಾಂಶ ಏನಪ್ಪಾ ಇದೆ ಇದರಲ್ಲಿ ಮತ್ತೆ ಹದಿನೆಂಟು ವರ್ಷದ ಯುವತಿ ಆಕೆಯ ಮದುವೆಯು ಸಂತೂರ್ ಗ್ರಾಮ ಆಂಧ್ರ ಪ್ರದೇಶ ಕುಪ್ಪಂ ವಾಸಿ ಸಂತೂರು ಗ್ರಾಮದ ನವೀನ್ ಕುಮಾರ್ ಎಂಬ ಜೊತೆಗೆ ಮದುವೆ ಚಂಬರ್ಸ್ನಳ್ಳಿಯಲ್ಲಿ ದಿನಾಂಕ ಏಳು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಳೆಯಲಿ ಐದೂವರೆಂದ ಆರೂವರೆ ಸಂದಿನಲ್ಲಿ ಅವರ ವಧುವಿನ ಕಡೆಯ ಸಂಬಂಧಿಕರು ಮತ್ತು ವರ್ಣನ ಕಡೆ ಸಂಬಂಧಿಕರು ಅಕ್ಕ ಜನಸನ್ನು ಮದುವೆ ಮಾಡಿದ್ದಾರೆ ವರನ ಅಕ್ಕನ ಮನೆಯಲ್ಲಿ ಚಂಬರ್ಸ್ನಳ್ಳಿಯಲ್ಲಿ ಮದುವೆ ಆಗಿರ್ತಾರೆ ದಿನಾಂಕ ಏಳು ಇರ್ತಾರೆ ಅದಾದ ನಂತರ ಮದುವೆ ಎಲ್ಲ ಛಾತ್ರವನ್ನು ಮುಗಿದ ನಂತರ ಸಾಯಂಕಾಲ ಐದು ಗಂಟೆ ಸುಮಾರಿಗೆ ವಧು ಮತ್ತು ನೂತನ ವಧು ಮತ್ತು ವರರು ಅವರ ವರನ ಮನೆಗೆ ಚಹಾ ಚಹಾ ಸೇವನೆಗಿಂತ ಹೋಗಿರ್ತಾರೆ ಆ ಸಮಯದಲ್ಲಿ ಚಹಾವನ್ನು ಆ ವಧು ವರನ ಸಂಬಂಧಿಗಳು ಅವರು ಚಹಾ ಕೊಟ್ಟು ಆ ಒಂದು ಮಹಿಳೆ ಮನೆಯಿಂದ ಹೊರಗಡೆ ಬಂದಾಗ ಅವರು ಗಾಡಿನಿಂದ ತಕ್ಷಣ ಇಬ್ರು ವಧು ಇರ್ತಕ್ಕಂಥ ಮನೆಯಲ್ಲಿ ಅವರೇ ಬಾರಿ

ಆಕೆಯು ಮೃತಪಟ್ಟಿರ್ತಾಳೆ ಮಾನವರು ಮೃತಪಟ್ಟಿರ್ತಾಳೆ ಅಂತ ಕೆ ಎಫ್ ಆಸ್ಪತ್ರೆಯಲ್ಲಿ ನಂತರ ಈ ವರನಾದ ನವೀನ್ ಇಪ್ಪತ್ತರ ವರ್ಷ ಇವನನ್ನು ಹೆಚ್ಚಿನ ಚಿಕಿತ್ಸೆಗೆ ಎಸ್ ಆಸ್ಪತ್ರೆಯಿಂದ ಆರ್ ಎನ್ ಆಸ್ಪತ್ರೆಗೆ ಕಳಿಸಿರುತ್ತೆ ವರವೂ ಸಹ ಈಗಿನ ಬೆಳಿಗ್ಗೆ ಅಂದರೆ ಎಂಟನೇ ತಾರೀಕು ಬೆಳಿಗ್ಗೆ ಹೆಚ್ಚಿನ ಚಿಕಿತ್ಸೆಗೆ ಬೆಂಗಳೂರಿನ ಕಟ್ ನೋಡಿದಾಗ ಹತ್ರ ಮಾರ್ಗಮಠದಲ್ಲಿ ಅವನು ಆಸ್ಪತ್ರೆ ಮಾರ್ಗಮಟ್ಟದಲ್ಲಿ ತೀರ್ಪಿಸಿದೆ ಈ ಹಿನ್ನೆಲೆಯಲ್ಲಿ ವಧುವಿನ ತಂದೆಯ ಕಡೆಯಿಂದ ನಾವು ಕಂಪ್ಲೇಂಟ್ ತಗೊಂಡು ಕೊಲೆ ಪ್ರಕರಣ ದಾಖಲಿಸಿದ್ದೀವಿ ಪ್ರಾಥಮಿಕವಾಗಿ ನಮಗೆ ತಿಳಿದು ಬಂದಿದೆ ಅಂತ ಅಂತ ಹೇಳಿದ್ರೆ ವರ್ಣನ ನವೀನಕುಮಾರ್ ಈಗ ಆರು ತಿಂಗಳ ಹಿಂದೆ ಈ ಇದೇ ಹುಡುಗಿಯನ್ನ ಮದುವೆ ಮಾಡೋಕ್ಕೂ ಬೇಕು ಅಂತ ಬಂದ್ಬಿಟ್ಟು ಅಂದರೆ ಅವ್ರ ಮನೆಯಲ್ಲಿ ಹುಡುಗಿ ಹೋಗುವ ಶಾಸ್ತ್ರ ಮಾಡಿ ನಂತರ ಏಕಾಏಕಿಯಾಗಿ ಆಶ್ರಮ ಮುಗಿದ ನಂತರ ನನಗೆ ತಕ್ಷಣ ಮದುವೆ ಮಾಡಿಕೊಳ್ಬೇಕು ಅಂತ ವರ ಕೇಳಿದ್ರಿಂದ ಮಧುವಿನ ತಂದೆಯೂ ಸಹ ಅದನ್ನ ಮದುವೆ ಮಾಡಿಕೊಟ್ಟಿರುವುದಾಗಿ ಹಿರಿಯರ ಸಮುದ್ರದಲ್ಲಿ ಅರೇಂಜ್ ಮ್ಯಾರೇಜ್ ಮಾಡುವುದಾಗಿ ತಿಳಿದು ಬಂದಿರ್ತಾರೆ ಈ ಏಳು ಗಂಟೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸಾಯಂಕಾಲ ಐದು ಗಂಟೆಗೆ ವರನ ಸಂಬಂಧಿತ ಮನೆಗೆ ಹೋದಾಗ ಯಾವುದೋ ಕಾರಣದಿಂದ ಈಗ ನಡುವೆ ಮನತಾಪಾಗಿ ವರ ವಧುವಿಗೆ ಹರಿತವಾದ ಮಚ್ಚಿನ ಅಂತ ಪ್ರಾಥಮಿಕ ತಿಳಿದು ಬಂದಿದೆ ಇಲ್ಲಿ ಇನ್ನೂ ಹೆಚ್ಚಿನ ತನಿಖೆ ಮಾಡಬೇಕಾಗಿದೆ ಅದರಿಂದ ಹೊಡೆದಿರುವುದಾಗಿ ತಿಳಿದು ನಂತರ ಎಲ್ಲರೂ ಬಾಗಿಲು ಮುಗಿದು ಒಳಗೆ ಗುರುವ ಮೊದಲೇ ಆದರೂ ಸಹ ತನ್ನ ಮೇಲೆ ಹಲ್ಲೆ ಮಾಡಿಕೊಂಡಿರುವುದಾಗಿ ನಮಗೆ ಪ್ರಾಥಮಿಕ ತನಿಖೆ ತಿಳಿದು ಬಂದಿರ್ತದೆ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಸಾಕ್ಷಿ ಬಂದಿರ್ತದೆ ಇದರಲ್ಲಿ ಆ ಸಂದರ್ಭದಲ್ಲಿ ಪ್ರತ್ಯಕ್ಷ ಸಾಕ್ಷಿಗಳು ಆಗಿದೆ ಒಳಗಡೆ ಆಗಿರ್ಬೋದು ಅದನ್ನು ಎಲ್ಲ ನಾವು ತನಿಖೆ ಮಾಡಿ ಸಾವಿಗೆ ಏನು ತಾನೆ ಇದೆ ಮತ್ತೆ ತಾಂತ್ರಿಕ ಸಾಕ್ಷಿಗಳನ್ನು ಮತ್ತೆ ಫೋರೆನ್ಸಿಕ್ ತಜ್ಞಗಳೆಲ್ಲ ನಾವು ತಗೊಂಡಿದ್ದು ತನಿಖೆ ಮಾಡಿಕೊಟ್ಟಿದ್ರೆ ಸಿ ಬಿ ಐ ರಾಬರ್ಸೇಟೆ ಇದು ತನಿಖೆ ಮಾಡಬೇಕು ಇಬ್ಬರ ಶವವನ್ನು ಸಹ ಎಸ್ ಎನ್ಆರ್ ಆಸ್ಪತ್ರೆಯಲ್ಲಿ ಪೋಸ್ಟ್ ಮಾರ್ಟಮ್ನೊಂದಿಗೆ ಕಳಿಸಿದ್ದಾರೆ ವಧುವಿನ ತಂದೆ ನಾವು ಅವ್ರನ್ನ ವಿಚಾರ ಮಾಡಿದಾಗ ಅವರು ಅವರಿಂದ ತಿಳಿದು ನಿದೆಯನ್ನು ಕಾಣ್ತಾರೆ ವಧು ಪರೀಕ್ಷೆಗೆ ಬಂದಾಗ ಮಧುವಿನ ತಂದೆಯೂ ಸಹ ಈ ರಾಜಪೇಟೆ ರಸ್ತೆಯಲ್ಲಿ ಈ ವರನ ಒಂದು ಬಟ್ಟೆ ಅಂಗಡಿದೆ ಅಲ್ಲೆಲ್ಲ ಹೋಗಿ ವಿಚಾರ ಮಾಡಿದ್ದಾರೆ ವಿಚಾರ ಮಾಡಿದಾಗ ಒಳ್ಳೆಯ ವ್ಯಕ್ತಿ ಅವ್ರನ್ನ ಅವರಿಗೆ ತನ್ನ ಮಗನ ಅಂತ ಅಲ್ಲಿ ಅವರಿಗೆ ಪರಿಚಯದಲ್ಲಿ ಇಳಿದಿಲ್ಲ ಅವರು ಪೂಜೆ ಮಾಡ್ಕೊಟ್ಕೊಂಡಿದ್ದಾರೆ ಮಧು ತಂದೆ ಹೇಳಿದ್ದಾರೆ ಬೇರೆ ವಿಚಾರಗಳನ್ನ ನಾವು ಹೆಚ್ಚಿನ ನಮಗೆ ತನಿಖೆಯಲ್ಲಿ ತಿಳ್ಕೊಂಡಿರೋದು ಅಂತ ಹೇಳಿದ್ರೆ ವರನ ಸಂಬಂಧಿಕರು ಚಹಾವನ್ನು ಅವರಿಗೆ ಸೇವನೆ ಮಾಡಲು ನೀಡಿ ಹೊರಗೆ ಬಂದಾಗ ಭಾಗ ಹಾಕೊಂಡಿದ್ದಾರೆ ಅಂತ ಪ್ರಾಥಮಿಕ ತಿಳಿದಿದೆ ಇಬ್ಬರೇ ಕೂಡ ಇದರಲ್ಲಿ ಇನ್ನೂ ಏನಾದರೂ ಬೇರೆ ಆಂಗಲ್ ಬಂದರೆ ಅಥವಾ ಬೇರೆ ಏನಾದರೂ ಪಾತ್ರ ಇದ್ರೆ ಅದನ್ನು ಸಚಿವ ತನಿಖೆಯಲ್ಲಿ ಇದರಲ್ಲಿ ಈ ಪ್ರಕರಣದಲ್ಲಿ ನಮಗೆ ಈಗ ಪ್ರಪ್ರಥಮವಾಗಿ ನಾವು ನಿನ್ನೆಯಿಂದ ಒಂದು ಏನೇನು ತನಿಖಾ ಕ್ರಮ ಮಾಡಬೇಕು ಕೊಲೆ ಪ್ರಕರಣದಲ್ಲಿ ತನಿಖಾ ಸದ್ಯದ ಮಟ್ಟಿಗೆ ನಮ್ಮ ತನಿಖೆಯಲ್ಲಿ ಈಗ ಮುಕ್ತವಾಗಿರ್ತದೆ ಹೊಸ ಅಂಶಗಳೊಂದಾಗಿ ನಾವು ಮುಂದಿನ ದಿನಗಳಲ್ಲಿ ಹೊಸ ತಿಳಿಸಿರುವ ಸಂತೂರು ವಾಸಿಗಳು ಕುಬ್ಬ ಮಾತ್ರ ಆಂಧ್ರ ಪ್ರದೇಶ ಹತ್ರ ಇಲ್ಲಕ್ಕಾದರೆ ಅವರು ರಾಜಪೇಟೆ ರಸ್ತೆಯಲ್ಲಿ ಬಟ್ಟೆ ಅಂಗಡಿ ಇಟ್ಕೊಂಡಿದ್ದಾರೆ ಈ ಹಿಂದೆ ಅವರ ಈ ಹಿಂದೆ ಅವರ ಸಂಬಂಧನ ಸಹಿತ ಪ್ರಸ್ತಾಪ ಮಾಡಿದಾಗ ಅವರ ರಾಜ್ಯಂತ ಕಾಲೇಜಿನ ಸಹಿತ ದೂರ ಸಂಬಂಧಿಗಳು ಅಂತ ಪ್ರಾಥಮಿಕ ತಿಳ್ಕೊಂಡಿದೆ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ